ನಾನ್ Drone Prathap ಆದ್ರೆ ನೀವೇನು?
ಹೆಲಿಕಾಪ್ಟರ್ Gagana.
ಬಂತು ನೋಡಿ ಹೆಲಿಕಾಪ್ಟರ್.
ಕಿರುತೆರೆಯಲ್ಲಿ ಪ್ರಥಮ ಬಾರಿಗೆ.
ಬಿಗ್ ಬಾಸ್ ಖ್ಯಾತಿಯ Drone Prathap ಸಖತ್ ಸರ್ಪ್ರೈಸ್ ಅನ್ನ ತನ್ನ ಪಾರ್ಟ್ನರ್ಗೆ ಕೊಟ್ಟಿದ್ದಾರೆ. ಪಾರ್ಟ್ನರ್ ಗಗನಾಗೆ ಹೆಲಿಕಾಪ್ಟರ್ ಅಲ್ಲಿಯೇ ಕರೆದುಕೊಂಡು ಹೋಗಿ ಸೂಪರ್ ಫೀಲ್ ಬರುವಂತೆ ಮಾಡಿದ್ದಾರೆ. 1000 ಅಡಿ ಎತ್ತರದಲ್ಲಿ ಅರಿಶಿನ ಕುಂಕುಮ ಕೊಟ್ಟು ಕ್ರೇಜಿ ಸ್ಟಾರ್ Ravichandran ದಿಲ್ ಕೂಡ ಕದ್ಬಿಟ್ಟಿದ್ದಾರೆ. ಇದನ್ನ ನೋಡಿದ ಇತರ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಬುಲ್ಬುಲ್ Rachita Ram ಇದನ್ನ ನೋಡಿ ತುಂಬಾನೇ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಇದಕ್ಕೂ ಹೆಚ್ಚಾಗಿ Drone Prathap ಇನ್ನೊಂದು ಕೆಲಸವನ್ನ ಮಾಡಿದ್ದಾರೆ. ಅದರಿಂದ ಗಗನ ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಈ ಎಲ್ಲದರ ಒಂದು ಝಲಕ್ ಈ ಒಂದು ಭರ್ಜರಿ ಬ್ಯಾಚುಲರ್ಸ್ ಪ್ರೋಮೋದಲ್ಲಿ ಸಿಕ್ಕಿದೆ. Drone Prathap ಹಾಗೂ ಗಗನ ಲವ್ ನಲ್ಲಿ ಏನಾದ್ರೂ ಬಿದ್ರಾ ಅಂತ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇದೆ. ಕಾರಣ, Drone Prathap ತನ್ನ ಪಾರ್ಟ್ನರ್ ಗಗನಾಳಿಗೆ ಇಲ್ಲಿ ವಿಶೇಷ ಸರ್ಪ್ರೈಸ್ ಅನ್ನ ಕೊಟ್ಟಿದ್ರು. ಇದನ್ನ ಇಲ್ಲಿವರೆಗೂ ಯಾರು ಕೂಡ ಕೊಟ್ಟೇ ಇರಲಿಲ್ಲ. ಅದಕ್ಕೇನೆ Zee Kannada ಇದನ್ನ ಕಿರುತೆರೆಯಲ್ಲಿ ಪ್ರಪ್ರಥಮ ವಿಶೇಷ ಸರ್ಪ್ರೈಸ್ ಅಂತಲೇ ಹೇಳಿಕೊಂಡಿದೆ. ಅದನ್ನ ಪ್ರಮೋಟ್ ಕೂಡ ಮಾಡ್ತಾ ಇದೆ. ಬಿಗ್ ಬಾಸ್ ಪ್ರತಾಪ್ ಅವ್ರನ್ನ Drone Prathap ಅಂತಲೇ ಕರೀತಾರೆ. ಗಗನ ತಮ್ಮನ್ನ ತಾವು ಹೆಲಿಕಾಪ್ಟರ್ ಗಗನ ಅಂತಲೇ ಕರೆದುಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ Drone Prathap ಇದೀಗ ಗಗನಾಳನ್ನ ಹೆಲಿಕಾಪ್ಟರ್ ಅಲ್ಲಿಯೇ ಕೂರಿಸ್ಕೊಂಡು ಹೋಗಿದ್ದಾರೆ. Drone Prathap ಇನ್ನೂ ಒಂದು ಕೆಲಸ ಮಾಡಿದ್ದು, ಈಗಾಗಲೇ ಹೇಳಿದಂತೆ ಗಗನಾಳಿಗೆ ಪ್ರತಾಪ್ ಹೆಲಿಕಾಪ್ಟರ್ ಅಲ್ಲಿಯೇ ಸುತ್ತಾಡಿಸಿದ್ದಾರೆ. 1000 ಅಡಿ ಎತ್ತರಕ್ಕೂ ಕರೆದುಕೊಂಡು ಹೋಗಿದ್ದಾರೆ. ಇದೇ ಸಮಯದಲ್ಲಿ Drone Prathap ಇಲ್ಲಿ ಗಗನಾಗೆ ಅರಿಶಿನ ಕುಂಕುಮ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ Drone Prathap ಅವರ ಈ ಒಂದು ಕೆಲಸವನ್ನ ಕ್ರೇಜಿ ಸ್ಟಾರ್ Ravichandran ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ಅದನ್ನ ನೇರವಾಗಿಯೇ ಪ್ರತಾಪ್ಗೂ ಹೇಳಿದ್ದಾರೆ. Rachita Ram ಇದನ್ನ ನೋಡಿ ಥ್ರಿಲ್ ಆಗಿದ್ದಾರೆ. ತಮ್ಮದೇ ರೀತಿಯಲ್ಲಿ ಖುಷಿಯನ್ನ ರಚ್ಚು ವ್ಯಕ್ತಪಡಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಲವ್ ಆಗುತ್ತವೆ, ಆದ್ರೆ ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಈ ಸಲ ಲವ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಆ ಸಾಲಿನಲ್ಲಿ Drone Prathap ಮತ್ತು ಗಗನ ಲವ್ ಶುರು ಆದಂತೆ ಕಾಣುತ್ತೆ. ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಟ್ಟು Drone Prathap ಇಲ್ಲಿ ಇನ್ನೂ ಒಂದು ಕೆಲಸ ಮಾಡಿದ್ದಾರೆ ನೋಡಿ. ಇಡೀ ಶೋನಲ್ಲಿ ವೇದಿಕೆ ಮೇಲೆ ಗಗನ ಕಾಲಿಗೆ ಪ್ರತಾಪ್ ಕಾಲ್ಗೆಜ್ಜೆನ ಕಟ್ಟಿದ್ದಾರೆ. ಗಗನ ಲಕ್ಷ್ಮಿ ರೂಪದಂತೆ ಇದ್ದಾಳೆ. ಬಲಗಾಲಿಟ್ಟು ಮನೆಯೊಳಗೆ ಬರಲಿ ಅಂತಲೇ ಕಾಲ್ಗೆಜ್ಜೆ ಕಟ್ಟಿದ್ದೀನಿ ಅಂತ Drone Prathap ಹೇಳಿದ್ರು. ಈ ಒಂದು ವಿಶೇಷ ಸಂಚಿಕೆಯ ಪ್ರೋಮೋನ Drone Prathap ತಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಂಚಿಕೊಂಡಿದ್ದಾರೆ. ಹಾಗೆ ಗಗನ ಕೂಡ Drone Prathap ನನಗೆ ಒಳ್ಳೆ ಪಾರ್ಟ್ನರ್ ಅಂತ ಕೂಡ ಹೇಳಿದ್ದಾರೆ. ಹೋಗ್ತಾ ಹೋಗ್ತಾ ಇಬ್ಬರಲ್ಲೂ ಏನಾದ್ರೂ ಲವ್ ಶುರು ಆಗಬಹುದಾ? ಲವ್ ಶುರು ಆಗೋ ರೀತಿಲಿದ್ದು Drone Prathap ಏನಾದ್ರೂ ಈ ರೀತಿಯಾಗಿ ಇಂಡೈರೆಕ್ಟ್ ಪ್ರಪೋಸ್ ಮಾಡಿದ್ರ ಅಂತ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ.